ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ಶ್ರೀಮತಿ ಮಂಗಳಾದೇವಿ ಕಪೂರ್ ಮೇಡಮ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಶ್ರೀ ಯರು ಪಾಟೀಲ್ ಸರ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ನಮ್ಮ ಆತ್ಮೀಯ ಎಲ್ಲ ತಾಲೂಕಾ ಅಧ್ಯಕ್ಷರೇ, ಅವರಿವರೆನ್ನದೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ನಾನು ಎಸ್ ವಿ ಶ್ರೀಯುತ ಎಸ್ ವಿ ಬಾಗಿಯವರ ಒಂದು ದತ್ತಿ ದತ್ತಿನಿಧಿ ಕಾರ್ಯಕ್ರಮದ ಅನುಗುಣವಾಗಿ ವಚನ ಯುಗದಲ್ಲಿ ವೈಜ್ಞಾನಿಕ ಪರಿಕಲ್ಪನೆಯ ಕುರಿತಾದ ಒಂದು ನಾಲ್ಕು ಚಿಂತನೆಗಳನ್ನ, ವಿಚಾರಗಳನ್ನ ನಾನು ಇವತ್ತು ಹೇಳಬೇಕಾಗ್ತದೆ. ಇವತ್ತು ನಾವು ವಚನ ಸಾಹಿತ್ಯವನ್ನು ನಾವು ಬಹಳಷ್ಟು ಆಯಾಮಗಳಿಂದ ಅದರ ಬಗ್ಗೆ ನಾವು ಉಪನ್ಯಾಸವನ್ನು ನೀಡಬಹುದು, ಅಭ್ಯಾಸವನ್ನು ನಾವು ಮಾಡ್ಬೋದು. ಆದರೆ ನಾನಿವತ್ತು ಈ ವಚನ ಸಾಹಿತ್ಯದಲ್ಲಿ ವೈಜ್ಞಾನಿಕ ಪರಿಕಲ್ಪನೆಯನ್ನು ನಾನು ಯಾಕೆ ಇವತ್ತು ತೆಗೆದುಕೊಂಡಿದ್ದೇನಪ್ಪ ಅಂತಂದರೆ, ನಾವು ಹತ್ತು ವರ್ಷಗಳ ಹಿಂದೆ ಈಗ ಹೇಗೆ ನಾವು ನಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲನ್ನು ನಾವು ಅಪ್ಡೇಟ್ ಮಾಡಿದಾಗ ಹೊಸ ಹೊಸ ಫ್ಯೂಚರ್ಸ್ಗಳನ್ನ ನಾವು ಹೇಗೆ ಕಾಣ್ತೀವಿ, ಹಾಗೆ ನಮ್ಮಲ್ಲಿರ್ತಕ್ಕಂತಹ ವಚನ ಸಾಹಿತ್ಯವನ್ನು ಸ್ವಲ್ಪ ಅಪ್ಡೇಟ್ ಮಾಡಿಕೊಂಡು ಅದರಲ್ಲಿರ್ತಕ್ಕಂತಹ ವೈಜ್ಞಾನಿಕ ಪರಿಕಲ್ಪನೆಗಳನ್ನ ನಾವು ತಿಳಿದುಕೊಳ್ಳಿಕ್ಕೆ ಈ ವಿಷಯವನ್ನು ನಾನು ನನ್ನ ಮೆಚ್ಚಿನಿಂದ ನಾನು ಅಚ್ಚುಮೆಚ್ಚಿನಿಂದ ನಾನು ಇದನ್ನು ಆಯ್ದುಕೊಂಡಿದ್ದೇನೆ. ನಾವು ಹತ್ತು ವರ್ಷಗಳ ಹಿಂದೆ ಕ್ಲೋನಿಂಗ್ ಮತ್ತು ಟೆಸ್ಟ್ ಟ್ಯೂಬ್ ಬೇಬಿ ಇಂತಹ ಒಂದು ತಂತ್ರಜ್ಞಾನವನ್ನು ನೋಡಿದಾಗ ನಮಗೆ ಬಹಳ ಒಂದು ಅದ್ಭುತ ತಂತ್ರಜ್ಞಾನ ಅಂತ ಅನಿಸ್ತು. ಆಮೇಲೆ ಏನು ಬಂತು, ನಮ್ಮ ಕೈಯಲ್ಲಿ ಆಂಡ್ರಾಯ್ಡ್ ಹಾಗೂ ಸ್ಮಾರ್ಟ್ಫೋನ್ ಬಂತು. ಇತ್ತೀಚೆಗೆ ಕಳೆದ ವರ್ಷ ಏನು ಬಂತು, ಚಂದ್ರಯಾನ ಉಡಾವಣೆ ಬಂತು. ಆದರೆ ಇದೆಲ್ಲಕ್ಕಿಂತ ಮೀರಿದ ತಂತ್ರಜ್ಞಾನ ಇವತ್ತು ಯಾವ ತಂತ್ರಜ್ಞಾನದಲ್ಲಿ ನಾವು ಇದ್ದೀವಪ್ಪ ಅಂತಂದರೆ ಎ ಐ ಟೆಕ್ನಾಲಜಿಯಲ್ಲಿ ಇದ್ದೀವಿ ನಾವು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಕೃತಕ ಬುದ್ಧಿಮತ್ತೆ ಅಂತ ನಾವು ಹೇಳ್ತೀವಿ. ಅಂದರೆ ಮನುಷ್ಯನ ಬುದ್ಧಿಗೆ ಪರ್ಯಾಯವಾಗಿರ್ತಕ್ಕಂತಹ ಒಂದು ಕೃತಕ ಬುದ್ಧಿಮತ್ತೆ. ತಾವೆಲ್ಲರೂ ಕೇಳ್ಬೋದು, ಈ ಕೃತಕ ಬುದ್ಧಿಮತ್ತೆ ಅಂದರೆ ನಾವು ಇಂಥ ವಿಷಯಗಳನ್ನ ನಾವು ಗೂಗಲ್ನಲ್ಲಿಯೂ ಕೂಡ ನಾವು ಕಂಡು ಹಿಡಿಬೋದಲ್ಲ ಅಂತ ನಾವು ಕೇಳ್ಬೋದು. ಅದಕ್ಕೆ ಹೇಳಬೇಕಪ್ಪ ಅಂತಂದರೆ ಗೂಗಲ್ ಅನ್ನೋದು ಒಂದು ಲೈಬ್ರರಿ ಇದ್ದಂಗೆ ಅದು. ಅಂದರೆ ನಾವು ಒಂದು ವಿಷಯವನ್ನು ಅಲ್ಲಿ ಸರ್ಚ್ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂಥ ಬಹಳಷ್ಟು ಲಿಂಕ್ಗಳನ್ನ ಅದು ಕೊಡ್ತದೆ. ಅದನ್ನೆಲ್ಲ ನಾವು ಹುಡುಕಾಡಿ ನಮಗೆ ಬೇಕಾಗಿರ್ತಕ್ಕಂಥ ಉತ್ತರವನ್ನು ನಾವು ಪಡಿಬೇಕಾಗ್ತದೆ. ಆದರೆ ಎ ಐ ಟೆಕ್ನಾಲಜಿ ಅಂತಂದರೆ ಲೈಬ್ರರಿ ಅಂತಾರ. ಅಂದರೆ ನಮಗೆ ಬೇಕಾಗಿರ್ತಕ್ಕಂಥ ವಿಷಯವನ್ನು ನೇರವಾಗಿ ಲೈಬ್ರರಿಯನ್ ನಮ್ಮ ಕೈಯಲ್ಲಿ ಕೊಟ್ಟು ಬಿಡ್ತಾನೆ. ಅಂತಹ ಒಂದು ಎ ಐ ಟೆಕ್ನಾಲಜಿಯಿಂದ ಇವತ್ತು ನಮ್ಮ ದಂತವೈದ್ಯ ಕ್ಷೇತ್ರದಲ್ಲಿ ಎಂತಹ ಒಂದು ಯಂತ್ರ ಬಂದಿದೆ ಅಂತಂದರೆ, ಆ ಎ ಐ ಟೆಕ್ನಾಲಜಿ ಯಂತ್ರದ ಮುಂದೆ ಇವತ್ತು ನಾವು ಒಬ್ಬ ರೋಗಿಯನ್ನು ಕುಣಿಸಿದರೆ ಆ ರೋಗಿ ಯಾವುದೋ ಒಂದು ನ್ಯೂನತೆಯನ್ನು, ಒಂದು ನೋವನ್ನು ಹಿಡಿದುಕೊಂಡು ಬಂದರೂ ಆ ಟೆಕ್ನಾಲಜಿ ಕಂಪ್ಲೀಟಾಗಿ ಸ್ಕ್ಯಾನ್ ಮಾಡಿ ಅವನ ಬಾಯಲ್ಲಿರ್ತಕ್ಕಂಥ ಎಲ್ಲ ನ್ಯೂನತೆಗಳನ್ನ ಅದು ಗುರುತಿಸಿ ಅದಕ್ಕಿರ್ತಕ್ಕಂಥ ಎಲ್ಲ ಚಿಕಿತ್ಸೆಗಳನ್ನ ನಮಗೆ ಡಿಸ್ಪ್ಲೇ ಮಾಡುತ್ತದೆ.
ಅಂತಹ ಟೆಕ್ನಾಲಜಿಲಿರ್ತಕ್ಕಂತಹ ನಾವಿವತ್ತು ಇದಕ್ಕೆ ಮೂಲ ಪರಿಕಲ್ಪನೆ ಹಾಗೂ ತಳಹದಿ ಅಡಿಪಾಯ ಯಾವುದಪ್ಪ ಅಂತಂದ್ರೆ ಹನ್ನೆರಡನೇ ಶತಮಾನದಲ್ಲಿ ನಮಗೆ ಶರಣರು ಹಾಕಿಕೊಟ್ಟಿರ್ತಕ್ಕಂತಹ ಒಂದು ವಚನ ಸಾಹಿತ್ಯ ಅಂತ ನಾನು ಇವತ್ತು ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ವಚನ ಸಾಹಿತ್ಯದಲ್ಲಿ ನಾವು ಬಹಳಷ್ಟು ವಚನಗಳಲ್ಲಿ ನಾವು ವೈಜ್ಞಾನಿಕ ಪರಿಕಲ್ಪನೆಯ ಮುಖಾಂತರ ನಾವು ಕೆಲವೊಂದಿಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಬೋದು. ಅದರಲ್ಲಿ ಕೆಲವೊಂದಿಷ್ಟು ಹೇಳಬೇಕಪ್ಪ ಅಂತಂದ್ರೆ ಒಂದು ವಚನ, ನೆರೆಗೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೈಯಲ್ಲಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪೊಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವ ಅಂತ. ಎಷ್ಟೊಂದು ಅದ್ಭುತ ಇದೆ ನೋಡಿ. ಅಂದ್ರೆ ನಾವು ಮೋಕ್ಷವನ್ನ ಯಾವಾಗ ಹೇಗೆ ಪಡೆಯಬೇಕೆಂಬುದನ್ನು ವೈಜ್ಞಾನಿಕವಾಗಿ ಇವರು ತಿಳಿಸಿಕೊಟ್ಟಿದ್ದಾರೆ. ಇವತ್ತು ನಮ್ಮ ವಯಸ್ಸಿನ ಒಂದು ಮೊದಲ ಒಂದು ಸುಳಿವು ಕುರುಹು ಯಾವುದಪ್ಪ ಅಂತಂದ್ರೆ ಮುಪ್ಪು. ಆ ಮುಪ್ಪಿನ ಬಗ್ಗೆ ಬಹಳಷ್ಟು ಸೊಗಸಾಗಿ ಅವರು ಇಲ್ಲಿ ಹೇಳಿದ್ದಾರೆ. ನೆರೆಗೆನ್ನೆಗೆ ಅಂತಂದ್ರೆ, ನೆರೆ ಅಂತಂದ್ರೆ ಬಿಳಿ ಕೂದಲು, ನಮ್ಮ ಕೂದಲಿನಲ್ಲಿ ನಮ್ಮ ತಲೆಯ ಮೇಲಿರ್ತಕ್ಕಂತಹ ಬಿಳಿ ಕೂದಲು. ನಂತರ ತೆರೆಗಲ್ಲಕ್ಕೆ ಅಂತಂದ್ರೆ ನಮ್ಮ ಗಲ್ಲದ ಮೇಲಿರ್ತಕ್ಕಂತಹ ಚರ್ಮದ ಮಡಿಕೆಗಳು. ಹಲ್ಲು ಹೋಗಿ ಬೆನ್ನು ಬಾಗಿ ನಾವು ಇನ್ನೊಬ್ಬರಿಗೆ ಪರಾವಲಂಬಿ ಅವಲಂಬನೆ ಅವರ ಅವರ ಮುಂದೆ ಆಗುವುದಕ್ಕಿಂತ ಮುಂಚೆ ನಾವು ಯೌವನದಲ್ಲಿ ನೆಲವನ್ನೇ ನೋಡದೆ ನಡೆದಿರ್ತಕ್ಕಂತಹ ನಾವು ಕಾಲ ಮೇಲೆ ಕೈಯನ್ನೂರಿ ಮತ್ತೊಂದು ಕೈಯಲ್ಲಿ ಕೋಲನ್ನು ಹಿಡಿದು, ಅಂದರೆ ನಮಗೆ ಮುದುಕತನ ಬರುವುದಕ್ಕಿಂತ ಮುಂಚೆ ನಮ್ಮ ಯೌವನವನ್ನು ನುಂಗು, ನಮ್ಮ ಆ ವಯಸ್ಸು ನುಂಗುವುದಕ್ಕಿಂತ ಮುಂಚೆ ಆ ಮೃತ್ಯು ನಮ್ಮನ್ನು ತಂಪಾದ ಕೈಯಿಂದ ನಮ್ಮನ್ನು ಮುಟ್ಟುವುದಕ್ಕಿಂತ ಮುಂಚೆ ಆ ಭಗವಂತನನ್ನ, ಆ ಕೂಡಲ ಸಂಗಮನನ್ನ ಪೂಜಿಸಿ ನೀನು ನಿನ್ನ ಮೋಕ್ಷದ ಹಾದಿಯನ್ನು ಹಿಡಿ ಅಂತೇಳಿ ಬಹಳ ಒಂದು ಅಚ್ಚುಕಟ್ಟಾಗಿ ವೈಜ್ಞಾನಿಕವಾಗಿ ಬಸವಣ್ಣನವರು ತಮ್ಮ ಒಂದು ವಚನದ ಮುಖಾಂತರ ಹೇಳ್ತಾರೆ. ಇನ್ನೊಂದು ವಚನದಲ್ಲಿ ಎತ್ತೆತ್ತ ನೋಡಿದರತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಎಷ್ಟೊಂದು ಸೊಗಸಾಗಿದೆ ನೋಡಿ. ಇವತ್ತು ಆಕಾಶ ಕಾಯದಲ್ಲಿರ್ತಕ್ಕಂತಹ ಪ್ರತಿಯೊಂದು ನಕ್ಷತ್ರ ಹಾಗೂ ಗುರು ಗ್ರಹಗಳಲ್ಲಿರ್ತಕ್ಕಂತಹ ಒಂದು ಗುರುತ್ವಾಕರ್ಷಣ ಶಕ್ತಿಯನ್ನು, ಇನ್ನೊಂದು ಸಕಲ ವಿಸ್ತಾರದ ರೂಹು ನೀನೇ ದೇವ ಅಂತಂದ್ರೆ ಬ್ರಹ್ಮಾಂಡ ಕಲ್ಪನೆಯ ಕುರಿತು ಹಾಗೂ ವಿಶ್ವತೋ ಚಕ್ಷು ವಿಶ್ವತೋ ಬಾಹು ವಿಶ್ವತೋ ಪಾದ ಎನ್ನುವಲ್ಲಿ ಬ್ರಹ್ಮಾಂಡದ ವಿಸ್ತಾರದ ಕಲ್ಪನೆಯ ಕುರಿತು ಇವರು ತಮ್ಮ ವಚನದ ಮುಖಾಂತರ ಹೇಳಿದ್ದಾರೆ. ಇಲ್ಲಿ ಅಂಶ ನಾವು ಗಮನಿಸಬೇಕಾದ ಅಂಶ ಏನಪ್ಪಾ ಅಂತಂದ್ರೆ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಅಮೆರಿಕಾದ ವಿಜ್ಞಾನಿ ಒಬ್ಬ ಎಡ್ವಿನ್ ಪೋವೆಲ್ ಹಬ್ಬಲ್ ಅನ್ನೋರು ನಮ್ಮ ಜಗತ್ತು ಯಾವತ್ತು ವಿಸ್ತಾರ ಆಗ್ತಾ ಇರ್ತದೆ ಎನ್ನುವಂಥ ಹೇಳಿಕೆಯನ್ನ ಕೊಡುವ ಸಾವಿರಾರು ವರ್ಷಗಳ ಮೊದಲೇ ನಮ್ಮ ಶರಣರು ಜಗದಗಲ ಮುಗಿದಗಲ ನಿಮ್ಮೆಗಲ ಅಂತ ಹೇಳಿ ಅವರೊಂದು ವ್ಯಾಖ್ಯಾನವನ್ನು ನೋಡಿದರೆ ನಾವು ಅವಾಗಲೇ ಬ್ರಹ್ಮಾಂಡದ ವಿಸ್ತಾರದ ನಾವು ಪರಿಕಲ್ಪನೆಯನ್ನು ನಾವು ಕಾಣಬಹುದು. ಇನ್ನು ಮುಂದಿನದಾಗಿ ಇನ್ನೊಂದು ಶರಣರು ತಮ್ಮ ಆಧ್ಯಾತ್ಮಿಕ ಅನುಭವದ ಮೂಲಕ ಗಣಿತ ಜ್ಞಾನ, ಈ ಎತ್ತೆತ್ತ ನೋಡಿದರ್ಥ ಈ ವಚನದ ಮುಖಾಂತರ ನಾವು ಶರಣರಲ್ಲಿ ಖಗೋಳ ವಿಜ್ಞಾನವನ್ನು ನಾವು ಗಮನಿಸಬಹುದು. ಇನ್ನು ತಮ್ಮ ಆಧ್ಯಾತ್ಮಿಕ ಅನುಭವದ ಮೂಲಕ ಗಣಿತ ಜ್ಞಾನವನ್ನು ಕೂಡ ಅವರು ಬಹಳ ಸೊಗಸಾಗಿ ಅವರು ಹೇಳಿದ್ದಾರೆ. ಪಿಂಡವೇ ಆದಿಯಾಗಿ ಜ್ಞಾನವೇ ಶೂನ್ಯವಾಗಿ ಆದಿ ಅಂಕೆಗಳೆಂದು ಮಧ್ಯದಲ್ಲಿ ನಿಲ್ಲದಿರಲು ನೂರೊಂದು ನೂರು ಒಂದರ ಮೇಲೆ ನಿಂದು ಒಂದು ನೂರಾಗಿ ನಿಂದ ಮೇಲೆ ನೂರೊಂದೆಂಬು ನೂರೊಂದೆಂಬುದಿಲ್ಲವಾಗಿ ಕೂಡಲ ಸಂಗಮ ದೇವನ ಸೊಲ್ಲು ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಎಷ್ಟು ಅವರು ತಮ್ಮ ಒಂದು ಆಧ್ಯಾತ್ಮಿಕ ಅನುಭವದಲ್ಲಿ ಹೇಗೆ ಹೇಳಿದ್ದಾರೆ ಅಂತಂದ್ರೆ ಒಂದು ನೂರ ಒಂದು ಸಂಖ್ಯೆಯನ್ನು ತಮ್ಮ ಆಧ್ಯಾತ್ಮಿಕ ಅನುಭವಕ್ಕೆ ಅವರು ಇಲ್ಲಿ ಬಳಸಿಕೊಂಡಿದ್ದಾರೆ. ಒಂದು ನೂರ ಒಂದು ಸಂಖ್ಯೆಯಲ್ಲಿರ್ತಕ್ಕಂತಹ ಮೊದಲನೆಯ ನೂರು ಸ್ಥಾನದಲ್ಲಿರುವ ಒಂದನ್ನ ನಮ್ಮ ಜೀವನದ ಆರಂಭ ಅಂತೇಳಿ, ಹಾಗೂ ಕೊನೆಯ ಒಂದು ಬಿಡಿ ಸ್ಥಾನದಲ್ಲಿರ್ತಕ್ಕಂತಹ ಒಂದನ್ನ ನಮ್ಮ ಜೀವನದ ಅಂತ್ಯ ಅಂತೇಳಿ ಪರಿಗಣಿಸಿ, ಆ ಎರಡರ ಮಧ್ಯೆ ಇರ್ತಕ್ಕಂತಹ ಶೂನ್ಯಕ್ಕೆ ಜ್ಞಾನ ಅಂತೇಳಿ ಅವರು ಅರ್ಥವನ್ನ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಗಣಿತಶಾಸ್ತ್ರಜ್ಞರು ಶೂನ್ಯಕ್ಕೆ ಯಾವುದೇ ಒಂದು ಮೌಲ್ಯವನ್ನ ಅರ್ಥವನ್ನ ಕೊಡದೇ ಇದ್ದಾಗ ಶರಣರು ಅದಕ್ಕೆ ಜ್ಞಾನ ಒಂದು ಅರ್ಥವನ್ನ ಕೊಟ್ಟಿದ್ದಾರೆ. ಇಲ್ಲಿ ಆ ಶೂನ್ಯ ಇಲ್ಲದೆ ಹೋದರೆ ನಮ್ಮ ಕೇವಲ ಜೀವನದ ಆರಂಭ ಮತ್ತು ಅಂತ್ಯಗಳಷ್ಟೇ ಆಗ್ತವೆ. ಅದಕ್ಕೆ ಒಂದು ಮೌಲ್ಯ ಬರಬೇಕಾದ್ರೆ ಆ ಶೂನ್ಯಕ್ಕೆ ಜ್ಞಾನವೆಂಬ ಪರಿಕಲ್ಪನೆಯನ್ನು ಕೊಟ್ಟು ಎಲ್ಲ ಒಂದು ವಿಜ್ಞಾನಿಗಳಿಗೆ ಹಾಗೂ ಗಣಿತ ಲೋಕಕ್ಕೆ ಒಂದು ದಿಗ್ಭ್ರಾಂತವನ್ನು ನಮ್ಮ ಶರಣರು ತಮ್ಮ ವಚನಗಳ ಮುಖಾಂತರ ಮೂಡಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ವಚನದಲ್ಲಿ ಸ್ಥಾವರ ಕಳಿಯುಂಟು ಜಂಗ ಮಕ್ಕಳಿವಿಲ್ಲ ಅನ್ನುವಂತಹ ಪ್ರಭೇದ ಚಿಂತನೆ ಬಗ್ಗೆ ಅವರು ಬಹಳ ಸೊಗಸಾಗಿ ಅವರು ಹೇಳಿದ್ದಾರೆ. ಉಳ್ಳವರು ಶಿವಾಲಯವು ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಬಣ್ಣ ಕಳಸವಯ್ಯ ಕೂಡಲ ಸಂಗಮ ದೇವ ಸ್ಥಾವರ ಕಳಿವುಂಟು ಜಂಗ ಮಕ್ಕಳಿವಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಮಾನುಷ ಮನುಷ್ಯ ನಿರ್ಮಿತ ಆಗಿರ್ತಕ್ಕಂತಹ ಕಲ್ಲು ಗಾರೆಗಳನ್ನ ಬಳಸಿಕೊಂಡು ನಿರ್ಮಿಸಿರ್ತಕ್ಕಂತಹ ದೇವಸ್ಥಾನದಲ್ಲಿ ದೇವತೆಗಳನ್ನ ದೇವರನ್ನ ಸೃಷ್ಟಿಸಿ ಪೂಜೆ ಮಾಡುವುದನ್ನ ನಿರಾಕರಿಸಿ ನಮ್ಮ ದೇಹವನ್ನೇ ದೇವಾಲಯವನ್ನಾಗಿಸಿಕೊಂಡು ನಮ್ಮ ಆತ್ಮವನ್ನೇ ಪರಮಾತ್ಮ ಅಂತ ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ. ಅದುವೇ ಜಂಗಮ. ಜಂಗಮ ಅಂತಂದ್ರೆ ಒಂದು ಶಿವಶಕ್ತಿಗಳ ಸಮೂಹ ಅಂತ ನಾವಿವತ್ತು ಹೇಳ್ತೇವೆ. ಇವತ್ತು ಮಾನವ ನಿರ್ಮಿತ ದೇವಾಲಯಗಳು ಕಾಲಕ್ರಮೇಣವಾಗಿ ಅವು ಕಾಲವಾಗಬಹುದು, ಆದ್ರೆ ಈ ಆತ್ಮ ಅನ್ನೋದಿರಲ್ಲ, ಇದು ಅವಿನಾಶ. ಇದಕ್ಕೆ ಎಂದೂ ಈ ಸ್ಥಾವರ ಕಳಿ ಉಂಟು, ಆದ್ರೆ ಜಮ ಜಂಗಮಕ್ಕೆ ಅಳಿವಿಲ್ಲ ಅನ್ನೋದು ಕೂಡ ತಮ್ಮ ವಚನದ ಮುಖಾಂತರ ಬಹಳ ಸೊಗಸಾಗಿ ಅವರು ಹೇಳಿದ್ದಾರೆ. ಇನ್ನೊಂದು ಸಸ್ಯಗಳ ಬೆಳವಣಿಗೆಯ ಕುರಿತು ಕೂಡ ಅವರು ತಮ್ಮ ವಚನದಲ್ಲಿ ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಅಂತಂದ್ರೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ಆ ಲಿಂಗವೆಂಬ ಎಲೆಯ ಮೇಲೆ ಆಚಾರವೆಂಬ ಹೂವಾಯಿತು, ವಿಚಾರವೆಂಬ ಕಾಯಿಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿ ಅದು ತೊಟ್ಟು ಕಳಚಿ ಬೀಳುವಲ್ಲಿ ನನಗೆ ಬೇಕೆಂದು ಎತ್ತಿಕೊಂಡ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಧಾರ್ಮಿಕ ಅಂಶಗಳಾಗಿರ್ತಕ್ಕಂತಹ ಭಕ್ತಿ, ಲಿಂಗ, ಗುರು ಇವುಗಳನ್ನ ನಾವು ಬದಿಗಿರಿಸಿ ಇಲ್ಲಿ ಬೀಜ, ಬೀಜದಿಂದ ಬೀಜಾಂಕುರ, ಅದರಿಂದ ಸಸ್ಯಗಳ ಬೆಳವಣಿಗೆ, ಅದರಿಂದ ಎಲೆ, ಹೂವು, ಹಣ್ಣು ಇವೆಲ್ಲವುಗಳನ್ನ ನಾವು ನೋಡಿದ್ರ ಮೇಲೆ ಅದರ ಆ ಸಸ್ಯಗಳ ಬೆಳವಣಿಗೆಯ ಮೇಲೆ ಒಂದು ವೈಜ್ಞಾನಿಕ ಛಾಯೆ ಆವರಿಸಿದೆ ಅಂತ ನಾವು ಹೇಳ್ಬೋದು. ಇನ್ನು ಮುಂದಿನದಾಗಿ, ತನಗೆ ಮುನಿದವರಿಗೆ ತಾ ಮುನಿಯ ಲೇಖಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು ನೋಡಯ್ಯ, ಮನದ ಕೋಪ ತನ್ನ ಅರಿವಿನ ಕೇಡು ನೋಡಯ್ಯ, ಮನೆಯೊಳಗಿನ ಕಿಚ್ಚು ತನ್ನ ಮನೆಯ ಸುಟ್ಟತ್ತಲ್ಲದೆ ನೆರೆಮನೆಯನ್ನು ಸುಡದು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಆರೋಗ್ಯದ ಮೇಲೆ, ಆರೋಗ್ಯದ ಕುರಿತಾಗಿ ಎಷ್ಟು ಸೊಗಸಾಗಿ ಅವರು ಇಲ್ಲಿ ಹೇಳಿದ್ದಾರೆ. ಅಂದ್ರೆ ನಾವು ಯಾವತ್ತೂ ಕೋಪ, ಸಿಟ್ಟು, ದ್ವೇಷವನ್ನು ನಾವು ಹೊಂದಲೇಬಾರದು ಅಂತ ಹೇಳ್ತಾರೆ. ಯಾರಿಗೆ ಅವರ ಮನಸ್ಸಿನಲ್ಲಿ ಕೋಪ, ಸಿಟ್ಟು ಅನ್ನೋದಿರ್ತದೆ ಅಲ್ಲ, ತನ್ನ ಮನೆಯೊಳಗಿನ ಸುತ್ತು ತನ್ನನ್ನು ಸುಡ್ತದೆ ಅಂದಂಗೆ ಅವರ ದೇಹವನ್ನೇ ಸುಡ್ತದೆ ವಿನಃ ಅದು ಇನ್ನೊಬ್ಬರನ್ನ ಸುಡ್ಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಒಂದು ವಚನದ ಮುಖಾಂತರ ಅತ್ಯಂತ ಸೊಗಸಾಗಿ ಅವರು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಸರ್ವ ರೀತಿಯಲ್ಲೂ ಸರ್ವರಿಗೂ ಸಕ ಸಕಲ ಕಾಲದಲ್ಲೂ ಅನ್ವಯವಾಗುವಂತಹ ಜ್ಞಾನವನ್ನ ನಮ್ಮ ಶರಣರು ಇಲ್ಲಿ ನೀಡಿದ್ದಾರೆ. ಇಂತಹ ಒಂದು ವಚನ ಸಾಹಿತ್ಯವನ್ನ ನಮ್ಮ ಆರೋಗ್ಯದ ಮೇಲೆ, ಅಂದ್ರೆ ನಾವಿವತ್ತು ಬಹಳಷ್ಟು ಭಾಗ್ಯಗಳನ್ನ ನಾವಿವತ್ತು ನೋಡ್ತಾ ಇದ್ದೀವಿ. ಆದ್ರೆ ಎಲ್ಲಾ ಭಾಗ್ಯಗಳಲ್ಲಿ ಶ್ರೇಷ್ಠವಾದ ಭಾಗ್ಯ ಯಾವುದಪ್ಪ ಅಂತಂದ್ರೆ ಆರೋಗ್ಯ ಭಾಗ್ಯ ಅಂತ ನಾನು ಹೇಳ್ತೇನೆ. Health is does not come from medicine, health always come from peace of mind and peace in the heart and peace in the soul ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ದೇಹದ ಒಂದು ಆರೋಗ್ಯ, ಒಳ್ಳೆಯ ಆರೋಗ್ಯ ಇದು ಯಾವತ್ತಿಗೂ ಕೇವಲ ಔಷಧ ಉಪಚಾರಗಳಿಂದ ಇದು ಬರೋದಿಲ್ಲ. ಅದು ನಮ್ಮ ತಲೆಯಲ್ಲಿ ಯಾವಾಗ ನಮ್ಮಲ್ಲಿ ಶಾಂತಿ ಹಾಗೂ ಮನದಲ್ಲಿ ಒಂದು ನೆಮ್ಮದಿ ಸಮಾಧಾನ ಇರ್ತದೋ ಅವಾಗ ಮಾತ್ರ ನಮಗೆ ಒಳ್ಳೆಯ ಆರೋಗ್ಯವನ್ನು ನಾವು ಹೊಂದಲಿಕ್ಕೆ ಸಾಧ್ಯವಾಗ್ತದೆ ಅಂತೇಳಿ ಶರಣರು ಹೇಳಿದ್ದನ್ನ ನಾವು ನೋಡಿದ್ರೆ ಅವರೊಂದು ಸಂದೇಶವನ್ನು ನಮಗೆ ಕೊಟ್ಟರು, ಕಾಯಕವೇ ಕೈಲಾಸ ಅಂತೇಳಿ. ಆ ಕಾಯಕವೇ ಕೈಲಾಸ ಒಂದು ಸಂದೇಶದ ಅರ್ಥವನ್ನ ಇವತ್ತು ನಾವು ಪರಿಪೂರ್ಣವಾಗಿ ಅರ್ಥೈಸಿಕೊಂಡು ನಮ್ಮ ಜೀವನವನ್ನ ನಾವಿವತ್ತು ನಡೆಸಿದ್ದೇ ಆದಲ್ಲಿ ಇವತ್ತು ಜಗತ್ತಿನಲ್ಲಿ ಒಬ್ಬರಿಗೂ ಅನಾರೋಗ್ಯ ಅನ್ನೋದಂಥದ್ದು ಕಾಡೋದೇ ಇಲ್ಲ ಅಂತ ನಾನು ಈ ಸಂದೇಶದ ಮುಖಾಂತರ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಇಂಗ್ಲಿಷ್ನಲ್ಲಿ ನಾವು ಒಂದು ಸೆಂಟೆನ್ಸ್ ಅನ್ನ ನೋಡಿದ್ದೇವೆ, ವರ್ಕ್ is worship ಅಂತ ನಾವು ಹೇಳ್ತೀವಿ. ಅಲ್ಲಿ ವರ್ಕ್ ಅಂತಂದ್ರೆ ಏನು? ನಾವು ಹೊಟ್ಟೆ ಪಾಡಿಗಾಗಿ ದುಡಿಯುವ ಒಂದು ಕೆಲಸ. ಅದು ಒಂದೊಂದು ಸಲ ಏನಾಗಿರ್ತದೆ ಅಂತಂದ್ರೆ ಅದು ಒಂದು ಲಂಚತನದಿಂದಯೋ ಹಾಗೂ ಇನ್ನೂ ಅನಾರೋಗ್ಯಕರವಾದಂತಹ ಒಂದು ಕೆಲಸ ಆಗಿರ್ತದೆ. ಹೀಗಾಗಿ ಅದು ನಮ್ಮ ಆರೋಗ್ಯದ ಮೇಲೆ ಹಾಗೂ ಸಮಾಜದ ಅನಾರೋಗ್ಯಕ್ಕೆ ಅದು ಎಡೆ ಮಾಡಿಕೊಡ್ತದೆ. ಆದರೆ ಶರಣರ ಕಾಯಕ ಅನ್ನೋದು ಏನಪ್ಪಾ ಅಂತಂದ್ರೆ ಈ ದೈವಿ ಸ್ವರೂಪವಾದ ಸಮಾಜದ ಹಿತಕ್ಕಾಗಿ ನಾವು ದಾಸನಾಗಿ ಮಾಡುವುದೇ ಕಾಯಕ ಅಂತ ಇಲ್ಲಿ ಹೇಳ್ತಾರೆ. ಅಂದ್ರೆ ಇಲ್ಲಿ ಎಲ್ಲವೂ ದೈವಿ ಸ್ವರೂಪವಾಗಿರೋದ್ರಿಂದ, ಆಧ್ಯಾತ್ಮಿಕರಣವಾಗಿರೋದ್ರಿಂದ ನಾವಿಲ್ಲಿ ಮಾಡುವ ಕಾಯಕ ಯಾವತ್ತಿಗೂ ನಮ್ಮ ಆರೋಗ್ಯದ ಮೇಲಾಗಲಿ ಹಾಗೂ ಸಮಾಜದ ಮೇಲಾಗಲಿ ಆರೋಗ್ಯ ಒಳ್ಳೆಯ ಒಂದು ಪರಿಣಾಮವನ್ನೇ ಉಂಟು ಮಾಡ್ತದೆ. ಇನ್ನೊಂದು ವರ್ಷಿಪ್ ಅಂತಂದ್ರೆ ನಾವು ಇಲ್ಲಿ ಒಂದು ಪ್ರತಿಫಲವನ್ನ ಇಟ್ಕೊಂಡು ಪೂಜೆಯನ್ನ ಸಲ್ಲಿಸೋದು, ಅಂದ್ರೆ ಇಲ್ಲಿ ಸ್ವಾರ್ಥ ಭಾವನೆ ಇರ್ತದೆ. ಆದ್ರೆ ಈ ಶರಣರ ಒಂದು ಕಾಯಕ ತತ್ವ ಇದೆಯಲ್ಲ, ಅದು ದಾಸೋಹದಲ್ಲಿ ಪರಿಪೂರ್ಣತೆಗೊಂಡಾಗ ಏನಾಗ್ತದೆ, ನಾವು ಇಡೀ ಧರೆಯನ್ನೇ ನಾವು ಕೈಲಾಸವನ್ನಾಗಿಸುವಂತಹ ಒಂದು ಪರಿಕಲ್ಪನೆಯನ್ನ ಅವರು ಇಲ್ಲಿ ಕೊಟ್ಟಿದ್ದಾರೆ. ಹಿಂಗಾಗಿ ಈ ಕಾಯಕವೇ ಕೈಲಾಸದ ಪರಿಕಲ್ಪನೆಯಡಿ ಇವತ್ತು ಕೆಲವೊಂದಿಷ್ಟು ಅವರು ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನಿಮಗೆ ನೀವೇ ಪ್ರಮಾಣ ಅಂತ ಹೇಳ್ತಾರೆ. ಅಂದ್ರೆ ಇವತ್ತು ಎಲ್ಲಾ ಧರ್ಮಗಳು ಹೇಳುವಂತೆ ನಾವಿವತ್ತು ಪಾಪ ಪುಣ್ಯಗಳೆಂಬ ಪ್ರಜ್ಞೆಗಳಲ್ಲಿ ಪರಲ ಪರದಾಡಿ ಪರದಾಡುವುದರ ಬದಲು ಇಂತಹ ಒಂದು ಶರಣ ಸಂಸ್ಕೃತಿಯಲ್ಲಿ ನಾವಿವತ್ತು ಮಿಂದೆದ್ದು ಒಳ್ಳೆಯ ಒಂದು ಆಚಾರದ ಸದ್ವಿಚಾರ ಹಾಗೂ ಸತ್ಯ ಶುದ್ಧ ಕಾಯಕವನ್ನ ನಾವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಾವಿವತ್ತು ಒಳ್ಳೆಯ ಆರೋಗ್ಯವನ್ನ ನಾವಿವತ್ತು ಇಟ್ಕೊಳ್ಬಹುದು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಶರಣರ ಒಂದು ಕಾಯಕ ತತ್ವ ಸಿದ್ಧಾಂತದಲ್ಲಿ ಅವರು ಎದಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದಾರೆ ಅಂತಂದ್ರೆ ನಮ್ಮ ಶರೀರಕ್ಕೆ ಇವತ್ತು ಒಳ್ಳೆಯ ಮಹತ್ವವನ್ನು ಇವತ್ತು ಅವರು ಕೊಟ್ಟಿದ್ದಾರೆ. ಅದಕ್ಕೆ ಶರಣರು ಹೇಳ್ತಾರೆ, ಸೂರ್ಯನಿಗೆ ಗ್ರಹಣದ ಭಯವಿಲ್ಲವಯ್ಯ, ಚಂದ್ರನಿಗೆ ಕತ್ತಲೆಯ ಭಯವಿಲ್ಲವಯ್ಯ, ಸಮುದ್ರಕ್ಕೆ ನದಿಯ ಭಯವಿಲ್ಲವಯ್ಯ, ಹಾಗೂ ನಿಸರ್ಗಕ್ಕೆ ಹಸುರಿನ ಭಯವಿಲ್ಲವಯ್ಯ, ಇಂತಿಪ್ಪ ನಿರ್ಭಯದಿ ಸಾಗುವಾಗ ನಿನಗೇಕೆ ನಿನ್ನ ಜೀವದ ಭಯವೇ ಎಲೆ ಮನುಜನೇ, ನಿತ್ಯ ನಿಷ್ಠೆಯಲ್ಲಿ ನೀನು ಕಾಯಕ ಮಾಡಿದರೆ ನಿನ್ನ ಬದುಕು ಹಸನಾದೀತು ಅಂತ ಹೇಳ್ತಾರೆ. ಎಷ್ಟೊಂದು ಅವರು ಶರೀರಕ್ಕೆ ಮಹತ್ವವನ್ನು ಕೊಟ್ಟು ಒಳ್ಳೆಯ ಸಂದೇಶವನ್ನು ಅವರು ನೀಡಿದಾಗ, ಇನ್ನೊಂದು ಇದೇಗ ಹೇಳಿದ್ನಲ್ಲ, ಉಳ್ಳವರು ಶಿವಾಲಯ ಮಾಡಿದರು. ಇಲ್ಲಿ ನಮ್ಮ ಗಟ್ಟಿಯಾಗಿರ್ತಕ್ಕಂತಹ ಕಾಲುಗಳನ್ನು ನಾವು ಕಂಬವನ್ನಾಗಿಸಿಕೊಂಡು ನಮ್ಮ ದೇಹವನ್ನ ದೇವಾಲಯವನ್ನಾಗಿ ಮಾಡಿಕೊಂಡು, ಶಿರ ಅಂತಂದ್ರೆ ನಮ್ಮ ತಲೆ ಯಾವತ್ತೂ ಹೊನ್ನ ಕಳಸದಂತೆ ಅದು ಪ್ರಾಚೋಲ್ಯಮಾನವಾಗಿ ಬೆಳಗಬೇಕಾದ್ರೆ ನಾವು ಉನ್ನತವಾದ ಹಾಗೂ ಉದಾತ್ತ ವಿಚಾರಗಳನ್ನ ಇಟ್ಟುಕೊಂಡಾಗ ಮಾತ್ರ ನಾವಿವತ್ತು ಮೇರು ವ್ಯಕ್ತಿತ್ವವನ್ನು ನಾವಿವತ್ತು ರಚಿಸಿಕೊಳ್ಳಬಹುದು ಅಂತೇಳಿ ತಮ್ಮ ವಚನದ ಮುಖಾಂತರ ಬಹಳ ಸೊಗಸಾಗಿ ಅವರು ಹೇಳಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನರು ಆರೋಗ್ಯದ ಕುರಿತಾದ ಒಂದು ವಚನದಲ್ಲಿ ಬಹಳ ಸೊಗಸಾಗಿ ಅವರು ಹೇಳ್ತಾರೆ.
ಇವತ್ತು ನಮ್ಮ ಮನುಷ್ಯನ ಸಹಜ ಪ್ರಕ್ರಿಯೆಗಳು ಯಾವಪ್ಪ ಅಂತಂದ್ರೆ ನಾವು ಆ, ಉಸಿರಾಡುವುದು, ಆಕಳಿಸೋದು, ನಮ್ಮಲ್ಲಿರ್ತಕ್ಕಂತಹ ಪಚನ ಕ್ರಿಯೆ, ರಕ್ತ ಸಂಚಲನ, ಇವೆಲ್ಲವಕ್ಕೂ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಜೀವವಾಯು. ಆ ಜೀವವಾಯುವನ್ನ ನಾವು ಶಿವಯೋಗದ ಮೂಲಕ ಪರಿವರ್ತಿಸಿಕೊಂಡಿದ್ದೇ ಆದಲ್ಲಿ ನಾವು ನಮ್ಮ ಆರೋಗ್ಯವನ್ನ ಒಳ್ಳೆಯ ಸಮತೋಲನದಿಂದ ನಾವು ಕಾಯ್ದುಕೊಳ್ಳಬಹುದು ಅಂತೇಳಿ ತಮ್ಮ ವಚನದ ಮುಖಾಂತರ ಅವರು ಹೇಳ್ತಾರೆ. ಒಂದನೇ ಬಾಗಿಲಲ್ಲಿ ನೇಹವಿಪ್ಪುದು, ಎರಡನೆಯ ಬಾಗಿಲಲ್ಲಿ ಧ್ಯಾನವಿಪ್ಪುದು, ಮೂರನೆಯ ಬಾಗಿಲಲ್ಲಿ ಗುಣವಿಪ್ಪುದು, ನಾಲ್ಕನೆಯ ಬಾಗಿಲಲ್ಲಿ ಯೋಗವಿಪ್ಪುದು, ಐದನೆಯ ಬಾಗಿಲಲ್ಲಿ ಪಂಚೇಂದ್ರಿಯವಿಪ್ಪುದು, ಆರನೆಯ ಬಾಗಿಲಲ್ಲಿ ಷಡ್ ಸ್ಥಳಂಗಳಿರುತ್ತವು, ಏಳನೆಯ ಬಾಗಿಲಲ್ಲಿ ಸಪ್ತ ವ್ಯಸನಗಳಿಂತಿತ್ತವು, ಎಂಟನೆಯ ಬಾಗಿಲಲ್ಲಿ ಅಷ್ಟಮದಂಗಳಿತ್ತವು, ದಶ ಹತ್ತನೆಯ ಬಾಗಿಲಲ್ಲಿ ಸುಜ್ಞಾನವಿಪ್ಪುದು. ಇಂತಿ ಒಂಬತ್ತು ಬಾಗಿಲು ಕಳೆದು ದಶಮ ಬಾಗಿಲು ತೆಗೆದು ಹೊಕ್ಕವನೇ ಮಹಾಸುಖಿಯಾಗಿದ್ದ ನಮ್ಮ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಎಷ್ಟೊಂದು ಸೊಗಸಾಗಿದೆ ನೋಡಿ. ಒಂದರಿಂದ ಹತ್ತು ಹೇಳಿದ್ರು, ಆದ್ರೆ ಒಂಬತ್ತನೆಯ ಬಾಗಿಲಲ್ಲಿ ನಮ್ಮ ಶಿವ ಪರಶಿವ ಅಲ್ಲಿ ಧ್ಯಾನಸ್ಥ ಆಗಿರ್ತಾನೆ. ಅವನ ಒಂದು ಶಕ್ತಿಯ ಮೂಲಕ ನಮ್ಮಲ್ಲಿ ಸಹಜ ಪ್ರಕ್ರಿಯೆಗಳು ಎಲ್ಲ ನಡೀತಾ ಇರ್ತವೆ. ಆ ಎಲ್ಲ ಒಂಬತ್ತು ಬಾಗಿಲುಗಳನ್ನ ನಾವು ಶಿವಯೋಗದ ಮೂಲಕ ನಿಯಂತ್ರಿಸಿದ್ದಲ್ಲೇ ಆದಲ್ಲೇ ನಾವು ಹತ್ತನೆಯ ಬಾಗಿಲನ್ನು ತೆಗೆದು ನಮ್ಮ ಜೀವನದ ಒಂದು ದಿವ್ಯತೆಯ ಹಾಗೂ ಧನ್ಯತೆಯ ಅನುಭವ ನಮಗೆ ಉಂಟಾಗಿ ನಾವು ಪರಮ ಮೋಕ್ಷವನ್ನ ಪಡಿಬಹುದು ಅಂತೇಳಿ ವಚನದ ಮುಖಾಂತರ ಇವರು ಹೇಳ್ತಾರೆ. ಇಲ್ಲಿ ಶಿವಯೋಗ ಅಂತಂದ್ರೆ ಏನು? ಶಿವ ಅಂತಂದ್ರೆ ಮಂಗಲಕರವಾದದ್ದು, ಅದು ಯಾವತ್ತೂ ಸತ್ಯವೂ ಹಾಗೂ ಸುಂದರವಾಗಿ ಆಗಿರ್ತದೆ. ಯೋಗ ಅಂತಂದ್ರೆ ನಮ್ಮ ಜೀವಾತ್ಮ ಹಾಗೂ ಪರಮಾತ್ಮಗಳು ಎರಡು ಕೂಡುವಿಕೆಗೆ ನಾವು ಯೋಗ ಅಂತ ಹೇಳ್ತೀವಿ. ಒಟ್ಟಿನಲ್ಲಿ ಶಿವಯೋಗ ಅಂತಂದ್ರೆ ನಾವು ಸತ್ಯವಾದ ಲೋಕಾತ್ಮದೊಂದಿಗೆ ನಮ್ಮ ಜೀವಾತ್ಮ ಹಾಗೂ ಪರಮಾತ್ಮಗಳು ಕೂಡುವುದಕ್ಕೆ ನಾವು ಶಿವಯೋಗ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ದೇವರ ಜೊತೆಗೆ ನಾವು ಅರಿಯುವಿಕೆ ಶಿವಯೋಗ. ಆ ಶಿವಯೋಗವನ್ನು ನಾವು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಾವು ಒಳ್ಳೆಯ ಆರೋಗ್ಯವನ್ನು ನಾವು ಯಾವತ್ತಿಗೂ ಕಾಪಾಡಿಕೊಳ್ಳಬಹುದು ಅಂತೇಳಿ ಶರಣರು ತಮ್ಮ ವಚನದ ಮುಖಾಂತರ ಅವರು ಬಹಳ ಸುಂದರವಾಗಿ ಅವರು ಹೇಳಿದ್ದಾರೆ. ಇನ್ನೊಂದು ವಚನವನ್ನು ನಾವು ಗಮನಿಸಬಹುದು. ಗುರು ಮುಟ್ಟಿ ಬಂದ ಶುದ್ಧ ಪ್ರಸಾದಿಯಾದರೆ ವಾತ ಪಿತ್ತ ಶ್ಲೇಷ್ಮಗಳಿಲ್ಲದಿರಬೇಕು. ಲಿಂಗ ಮುಟ್ಟಿ ಬಂದ ಸಿದ್ಧ ಪ್ರಸಾದಿಯಾದರೆ ಆದಿ ವ್ಯಾಧಿಗಳಿಲ್ಲದಿರಬಹುದು. ಜಂಗಮ ಮುಟ್ಟಿ ಬಂದ ಪ್ರಸಾದ ಪ್ರಸಿದ್ಧ ಪ್ರಸಾದಿಯಾದರೆ ಅಜ್ಞಾನ ರೋಗವಿಲ್ಲದಿರಬಹುದು. ಮೂರರ ಅರುಹು ಗಟ್ಟಿಗೊಳ್ಳುವ ಮಹಾಪ್ರಸಾದಿಯಾದರೆ ಮರಣವಿಲ್ಲದಿರಬೇಕು. ಪ್ರಸಾದ ಪ್ರಸಾದ ಪ್ರಸಾದವೆಂದು ತ್ರಿವಿಧ ಪ್ರಸಾದವ ಸೇವಿಸಿದವ ನಿಜವಾದ ಪ್ರಸಾದಿ ಎಂದು ನಂಬದಿರ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಸಿದ್ದರಾಮರವರು ಹೇಳ್ತಾರೆ. ಇಲ್ಲಿ ಈ ವಚನದ ತಾತ್ಪರ್ಯ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಈ ಒಂದು ಆಯುರ್ವೇದದಲ್ಲಿ ವಾತ ಪಿತ್ತ ಶ್ಲೇಷ್ಮ ಇವುಗಳ ಬಗ್ಗೆ ನಾವು ಇವತ್ತು ತಿಳಿದಿದ್ದೇವೆ. ಆದರೆ ನಿಜವಾದ ಪ್ರಸಾದದ ಮಹತ್ವ ಯಾರಿಗೆ ಗೊತ್ತಪ್ಪ ಅಂತಂದ್ರೆ ನಿಜವಾದ ಶರಣ ಅನಿಸಿಕೊಂಡವನು. ಹೀಗಾಗಿ ಇವತ್ತು ನೋಡಿ, ನಿಜವಾದ ಶರಣ ಅನಿಸಿಕೊಂಡವನಿಗೆ ಇವತ್ತು ಯಾವತ್ತಿಗೂ ಅವನಿಗೆ ದೇಹದ ಬಾಧೆ ಅನ್ನೋದು ಇವತ್ತು ಕಾಡೋದೇ ಇಲ್ಲ.
ಯಾರು ಈ ಮೂರರ ಅರಿವು ಗಟ್ಟಿಗೊಳ್ಳುವ ಅಂದ್ರೆ ಪ್ರಸಾದಿ ಮಹಾಪ್ರಸಾದಿ ಎನಿಸಿಕೊಂಡವನಿಗೆ ಅವನಿಗೆ ಮರಣ ಕೂಡ ಬರಲಿಕ್ಕೆ ಅವನಿಗೆ ಹೆದರ್ತದೆ. ಆದರೆ ಪ್ರಸಾದ ಪ್ರಸಾದ ಅಂತೇಳಿ ಸರ್ವರಂತೆ ಪ್ರಸಾದಕ್ಕೊಳಗಾಗಿ ಮಲತ್ರಯಕ್ಕೊಳಗಾಗುವನು. ಅಂದ್ರೆ ನಾವಿವತ್ತು ಭಾರತೀಯ ಆಹಾರವನ್ನು ಬಿಟ್ಟು ಆಧುನಿಕ ಶೈಲಿಯ ಆಹಾರ ಪದ್ಧತಿ ಹಾಗೂ ಪಾಶ್ಚಿಮಾತ್ಯ ಶೈಲಿಯ ಆಹಾರ ಪದ್ಧತಿಯನ್ನು ನಾವು ಸೇವಿಸಿ ಇವತ್ತು ನಮ್ಮ ದೇಹವನ್ನ ಭಾರತದ ರೋಗಕ್ಕೆ ಅಷ್ಟೇ ಅಲ್ಲ, ಇವತ್ತು ಪಾಶ್ಚಿಮಾತ್ಯ ದೇಶದ ರೋಗಕ್ಕೂ ಕೂಡ ಇವತ್ತು ನಾವು ನಮ್ಮ ದೇಹವನ್ನು ಇವತ್ತು ನಾವು ಬಲಿ ಕೊಡ್ತಾ ಇದ್ದೀವಿ. ಅದಕ್ಕೆ ಸರ್ವಜ್ಞನವರು ಹೇಳ್ತಾರೆ, ಜೋಳವನ್ನು ತಿಂದವನು ತೋಳನಂತಾನವನಾಗನು, ಬೆಲ್ಲ ಬೇಳೆಗಳನ್ನ ತಿಂದವನು ಬಹುಕಾಲ ಬಾಳೆಯಾನು ಅಂತ ಹೇಳ್ತಾರೆ. ಅಂದ್ರೆ ಇವತ್ತು ಯಾರು ಒಳ್ಳೆಯ ಪೌಷ್ಟಿಕಾಂಶ ಆಹಾರಗಳನ್ನ ಮಾತ್ರ ಇವತ್ತು ತಿಂತಾರೋ ಅವರು ಮಾತ್ರ ಇವತ್ತು ಬಹುಕಾಲ ಬಾಳ್ತಾರೆ. ಇಲ್ಲಪ್ಪ ಅಂತಂದ್ರೆ ಒಂದು ಸಲ ತಿಂದವನು ಯೋಗಿ, ಎರಡು ಸಲ ತಿಂದವನು ಭೋಗಿ, ಮೂರು ಸಲ ತಿಂದವನು ರೋಗಿ, ನಾಲ್ಕನೇ ಸಲ ತಿಂದವನನ್ನ ಹೊತ್ಕೊಂಡು ಹೋಗಿ ಅನ್ನೋ ತರ ಆಗ್ತದೆ ಅನ್ನೋದು ಶರಣರು ತಮ್ಮ ವಚನದ ಮುಖಾಂತರ ಬಹಳ ಸೊಗಸಾಗಿ ಅವರಲ್ಲಿ ಹೇಳ್ತಾರೆ. ಒಟ್ಟಿನಲ್ಲಿ ನಮ್ಮ ಹಡ ಹನ್ನೆರಡನೇ ಶತಮಾನದ ಶರಣರ ವಚನ ಸಾಹಿತ್ಯಕ್ಕೂ ಹಾಗೂ ಇವತ್ತಿನ ಇಪ್ಪತ್ತೊಂದನೇ ಶತಮಾನದ ವೈಜ್ಞಾನಿಕ ಯುಗಕ್ಕೂ ಬಹಳ ಒಂದು ತಾಳಮೇಳ ಇದೆ. ಇದರಲ್ಲಿ ಹನ್ನೆರಡನೇ ಶತಮಾನದ ಶರಣರ ಸಾಹಿತ್ಯ ಒಂದು ಹೆಜ್ಜೆ ಮುಂದೆ ಇದೆ ಅಂತ ನಾವು ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ವೈದ್ಯ ಸಂಗಣ್ಣ ಅನ್ನೋರು ಅವರೊಂದು ಮಾತನ್ನ ಹೇಳ್ತಾರೆ, ಇವತ್ತು ಕೇವಲ ದೇಹಕ್ಕೆ ಮಾತ್ರ ಮದ್ದು ಕೊಡುವನು ವೈದ್ಯನಲ್ಲ, ಅನುಭಾವಿಗಳಾದ ಅವರ ಮನಸ್ಸಿಗೂ ನಿಜವಾದ ಚಿಕಿತ್ಸೆಯನ್ನ ಮದ್ದನ್ನ ಕೊಡುವನು ನಿಜವಾದ ವೈದ್ಯ ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಮಾನಸಿಕ ಕಾಯಿಲೆಗಳಿಂದ ಬಹಳಷ್ಟು ಇವತ್ತು ನಾವು ದೈಹಿಕ ರೋಗಗಳನ್ನ ಹೊಂತೀವಿ. ಹೀಗಾಗಿ ನಾವು ಕೇವಲ ಇವತ್ತು ದೇಹದ ಬಹಿರಂಗ ಚಿಕಿತ್ಸೆಯನ್ನು ಕೊಟ್ಟರೆ ಮಾತ್ರ ಸಾಲದು, ಇವತ್ತು ನಾವು ಅಂತರಂಗದ ಚಿಕಿತ್ಸೆಯನ್ನು ಕೊಟ್ಟಾಗ ಮಾತ್ರ ಇವತ್ತು ಮನುಷ್ಯ ಒಳ್ಳೆಯ ಜೀವನವನ್ನ ನಡೆಸಬಹುದು ಅಂತ ಹೇಳುತ್ತಾ, ಇವತ್ತು ನಾವು ಜಗತ್ತಿನ ನಮ್ಮ ಭಾರತವನ್ನು ಹಿಡ್ಕೊಂಡು ಎಲ್ಲ ರಾಷ್ಟ್ರಗಳು ಬಹಳಷ್ಟು ಒಂದು ಜ್ಯೋತಿಷಿಗಳನ್ನ ಹಾಗೂ ಬಹಳಷ್ಟು ಈಗ ಈಗ ಬಾಬಾಗಳು ಬಂದಿದ್ದಾರೆ, ಅವುಗಳೆಲ್ಲನ್ನ ನಂಬಿ ಇವತ್ತು ನಮ್ಮ ಜೀವನದಲ್ಲಿ ಇವತ್ತು ನಾವು ನೆಮ್ಮದಿಯನ್ನ ಕಳೆದುಕೊಳ್ತಾ ಇದ್ದೀವಿ. ಇದಕ್ಕಿಂತಲೂ ನಮ್ಮ ಶರಣರ ಒಂದು ತಾತ್ವಿಕ ಚಿಂತನೆಗಳನ್ನ ಹಾಗೂ ನಿಲುವುಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಾವು ಒಂದು ಒಳ್ಳೆಯ ಜೀವನನ ನಾವು ಇವತ್ತು ನಡೆಸಿಕೊಳ್ಬೋದು. ಯಾಕಪ್ಪ ಅಂತಂದ್ರೆ ನಾವು ಶರಣರು ಕೇವಲ ಆಧ್ಯಾತ್ಮಿಕವಾಗಿರಲಿಲ್ಲ, ಅವರು ವೈಜ್ಞಾನಿಕ ಪ್ರಜ್ಞೆಯವರಾಗಿದ್ದರು. ಕೊನೆಗೆ ಒಂದು ವಚನವನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೇಡರ ದಾಸಮಯ್ಯನವರ ಒಂದು ವಚನ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡೆಯದೆ ಮಾನ್ಬುದೇ ಕಡೆಗೀಲು ಬಂಡಿಗಾಧಾರ, ಈ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಡನವೇ ಕಡೆಗೀಲು ಕಾನ ರಾಮನಾಥ ಅಂತ ಹೇಳ್ತಾರೆ. ಅಂದ್ರೆ ಇವತ್ತೊಂದು ಎತ್ತಿನ ಬಂಡಿ ಹೋಗ್ಬೇಕಾದ್ರೆ ಅದಕ್ಕೆ ಚಕ್ರವನ್ನು ಸೇರಿಸಿದಾಗ ಮಾತ್ರ ಅದು ಹೋಗ್ತದೆ. ಹೀಗಾಗಿ ಆ ಎತ್ತಿನ ಬಂಡಿ ಹಾಗೂ ಚಕ್ರವನ್ನು ಸೇರಿಸೋದು ಯಾವ್ದಪ್ಪ ಅಂತಂದ್ರೆ ಇವತ್ತು ಕಡೆಗೀಲು.
ಹಾಗೆ ಇವತ್ತು ನಮ್ಮ ಜೀವನದ ಹಾಗೂ ಬದುಕಿನ ಬಂಡಿಯು ಕೂಡ ಒಳ್ಳೆಯ ರೀತಿಯಾಗಿ ಇವತ್ತು ನಡಿಬೇಕಾದ್ರೆ ಶರಣರ ಮಾತುಗಳು, ಅವರ ಸಂದೇಶಗಳು, ಅವರ ಒಂದು ಚಿಂತನೆಗಳು ನಮ್ಮ ಜೊತೆ ಇದ್ದಾಗ ಮಾತ್ರ ಅವುಗಳೇ ನಮ್ಮ ಕಡೆಗೀಲು. ಶರಣರ ಸಾಹಿತ್ಯಗಳನ್ನ ನಮ್ಮ ಕಡೆಗೀಲಾಗಿ ನಾವಿವತ್ತು ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಾವು ಒಂದು ಒಳ್ಳೆಯ ಬದುಕನ್ನ ರೂಪಿಸಿಕೊಳ್ಳಬಹುದು ಎಂದು ಹೇಳುತ್ತಾ, ಇವತ್ತು ತಮ್ಮೆಲ್ಲರ ಜೊತೆಗೆ ನಾನು ಇದೀಗ ಹೇಳಿದ್ರು, ನಾನೇನೊಬ್ಬ ಸಾಹಿತಿ ಅಲ್ಲ, ಆದಷ್ಟು ಪ್ರಯತ್ನವನ್ನು ಮಾಡಿ ಕೆಲವೊಂದಿಷ್ಟು ಚಿಂತನೆಗಳನ್ನ ನಾವು ಹಂಚಿಕೊಂಡಿದ್ದೇನೆ. ಅದಕ್ಕೆ ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಚಿರಋಣಿಯಾಗಿದ್ದೇನೆ ಎಂದು ಹೇಳುತ್ತಾ ನನ್ನೆರಡು ವಾಗ್ರೂಪದ ಪುಷ್ಪಗಳನ್ನ ತಮ್ಮೆಲ್ಲರ ಚರಣಾರವಿಂದಗಳಿಗೆ ಸಮರ್ಪಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಕನ್ನಡ.